ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's Vlog. ಸುಮಾರು ಜನ ಕೆಂಡ ಹೇಗೆ ಮಾಡ್ಕೊಳ್ಳೋದು ತೋರಿಸಿ ಅಂತ ಕೇಳಿ DM ಮಾಡಿದ್ರಿ, ಹಾಗೆ ಕಮೆಂಟ್ ಕೂಡ ಮಾಡಿದ್ರಿ. ಕೆಂಡ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮನೆಯಲ್ಲೇ ನಾವು ಕೆಂಡ ಮಾಡ್ಕೋಬೋದು. ಶುಕ್ರವಾರದ ದಿನ, ಭಾನುವಾರದ ದಿನ, ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಅಥವಾ ಪ್ರತಿದಿನ ಸಂಜೆ ದೀಪ ಹಚ್ಚೋದಕ್ಕೂ ಮುಂಚೆ ಸಾಮ್ರಾಣಿ ಧೂಪ ಹಾಕಿದ್ರೆ ತುಂಬಾ ಒಳ್ಳೆಯದು. ಹಬ್ಬ ಹರಿದಿನಗಳಲ್ಲೆಲ್ಲ ಸಾಮ್ರಾಣಿ ಧೂಪ ಹಾಕಿದ್ರೆ ತುಂಬಾ ಒಳ್ಳೆಯದು. ಒಂದು ಪಾಸಿಟಿವ್ ಎನರ್ಜಿ ಮನೆ ತುಂಬ ಇರುತ್ತೆ. ಬನ್ನಿ, ಹೇಗೆ ಕೆಂಡ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ.
ಗ್ಯಾಸ್ ಸ್ಟವ್ ಮೇಲೆ ಒಂದು ತೆಂಗಿನಕಾಯಿ ಚಿಪ್ಪಿಟ್ಟು ಉರಿಸ್ಕೊತಾ ಇದ್ದೀನಿ. ಈಗ ಚಿಪ್ಪು ಚೆನ್ನಾಗಿ ಉರಿತಾ ಇದೆ. ಒಂದು ಯಾವುದಾದ್ರೂ ತವಾ ಇತ್ತು, ವೇಸ್ಟ್ ತವಾ, ನೀವು ಯೂಸ್ ಮಾಡದೇ ಇರೋಂಥ ಪಾತ್ರೆ ಏನಾದರೂ ಇತ್ತು ಅಥವಾ ತವಾಗಳಿತ್ತು ಅಂದರೆ ಅದ್ರ ಮೇಲೆ ನೀವು ಈ ರೀತಿ ಹಾಕ್ಕೊಂಡು ನೀವು ಕೆಂಡ ಮಾಡ್ಕೋಬೋದು. ಈಗ ಒಂದು ಚಿಕ್ಕ ತೆಂಗಿನಕಾಯಿ ಚಿಪ್ಪಿನ ಜೊತೆ ನಾನು ಇನ್ನೂ ಎರಡು ತೆಂಗಿನಕಾಯಿ ಚಿಪ್ಪು ಹಾಕ್ಕೊತಾ ಇದ್ದೀನಿ. ಒಂದೇ ತೆಂಗಿನಕಾಯಿ ಚಿಪ್ಪು ಸಾಕು, ಅದ್ರ ಜೊತೆಗೇ ಚೆನ್ನಾಗಿ ಹುರಿದೋಗುತ್ತೆ. ತುಂಬ ಹೊತ್ತು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೋಬೇಕು ಅನ್ನೋ ಅಗತ್ಯ ಇಲ್ಲ.
ನೋಡಿ, ಒಂದು ತೆಂಗಿನಕಾಯಿ ಚಿಪ್ಪು ಹಾಕಿದೆ ನಾನು. ಒಂದು ತೆಂಗಿನಕಾಯಿ ಚಿಪ್ಪಿಂದ ಎರಡು ತೆಂಗಿನಕಾಯಿ ಚಿಪ್ಪು ಎಷ್ಟು ಚೆನ್ನಾಗಿ ಉರಿತಾ ಇದೆ. ಬೇರೆ ಏನೂ ಇದ್ರ ಜೊತೆಗೆ ಹಾಕಿಲ್ಲ. ಕೆಂಡ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ತುಂಬ ಸುಲಭ ಮಾಡ್ಕೊಳ್ಳೋದು. ತುಂಬಾ ಚೆನ್ನಾಗಿ ಕೆಂಡ ಬಂದಿರುತ್ತೆ. ನೋಡಿ, ಕೆಂಡ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ನೋಡಿ. ಈ ಸೌಂಡ್ ಏನು ಬರ್ತಾ ಇದೆ, ತೆಂಗಿನಕಾಯಿ ಚಿಪ್ಪು ಚೆನ್ನಾಗಿ ಉರಿತಾ ಇದೆ. ಈ ಥರ ಬಂದಾಗ ಚಿಪ್ಪು ಚೆನ್ನಾಗಿ ಹುರಿದೋಗ್ಬಿಡುತ್ತೆ, ಕೆಂಡ ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ನಾವು ಪ್ರತಿದಿನ ತೊಗೊಂಡು ಬರುವಂಥ ತೆಂಗಿನಕಾಯಿನ ತೆಗೆದಿಟ್ಕೊಂಡ್ರೆ ಈ ರೀತಿ ಕೆಂಡ ಮಾಡ್ಕೋಬೋದು ನಾವು. ನೋಡಿ, ಆಯ್ತು. ಈಗ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಸಾಮ್ರಾಣಿ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ತೆಂಗಿನ ಚಿಪ್ಪೆಲ್ಲ ಚೆನ್ನಾಗಿ ಹುರಿದೋಯ್ತು. ಈಗ ಆಯಿತು. ಒಂದೆರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಬೆಂಕಿ ಸ್ವಲ್ಪ ಆರತ್ತೆ. ಆರದ್ಮೇಲೆ ಸಾಮ್ರಾಣಿ ಹಾಕ್ಬೋದು. ಈಗ ನೋಡಿ, ಕೆಂಡ ಎಲ್ಲ ಚೆನ್ನಾಗಿ ಬಿದ್ದಿದೆ. ಈಗ ಕೆಂಡನ ನಾನು ಸಾಮ್ರಾಣಿ ಹಾಕೊಳ್ಳೋದಕ್ಕೆ ತಗೋತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಕೆಂಡನೂ ನಾನು ಸಾಮ್ರಾಣಿ ಪಾತ್ರೆಗೆ ಹಾಕೋತಾ ಇದ್ದೀನಿ. ಪೂರ್ತಿ ಕೆಂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಾಮ್ರಾಣಿ ತೊಗೊಂಡಿದ್ದೀನಿ. ಈಗ ಸಾಮ್ರಾಣಿ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಧೂಪ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಈ ರೀತಿ ಸಾಮ್ರಾಣಿನ ಪ್ರತಿದಿನ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು, ಮನೆಗೆ ತುಂಬಾ ಒಳ್ಳೆಯದು, ಪಾಸಿಟಿವ್ ಎನರ್ಜಿ ಕೂಡಿರುತ್ತೆ. ನೋಡಿದ್ರಲ್ಲ ಸಾಮ್ರಾಣಿ ಧೂಪ ಹೇಗೆ ಹಾಕೋದು ಅಂಥೇಳಿ, ಮನೇಲೇ ಸಾಮ್ರಾಣಿ ಹಾಕೋದಿಕ್ಕೆ ಬೆಂಕಿ ಕೆಂಡನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ತುಂಬಾ ಸುಲಭ. ಇವತ್ತಿಂದ ತೆಂಗಿನ ಚಿಪ್ಪನ ಬಿಸಾಕ್ಬೇಡಿ, ಮನೇಲಿ ಇಟ್ಕೊಂಡು ಪ್ರತಿದಿನ ಸಂಜೆ ನೀವು ಧೂಪ ಹಾಕೋದಿಕ್ಕೆ ತೆಂಗಿನ ಚಿಪ್ಪಿಂದ ಕೆಂಡ ಮಾಡ್ಕೊಂಡು ಧೂಪ ಹಾಕಿ. ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you so much for watching.